ಯಾಲ್ಲ ಸುಧಾಕರನೆಲ್ಲ ದೆಂಜಿ ಬತ್ತಾರೆ ಒಂದಿಲ್ಲ. ಏತು ದೆಂಜಿ ದಿಕ್ಕುನಿಂದು ಗೊತ್ತಜ್ಜಿ. ಕೈಕ್ ಯಾನ್ ಕವರ್ಲ ಮಾಡ್ದೆ ದೆಂಜಿ ಬತ್ತಾರೆ ನನ್ನ ಬೇನೆ ಆಪಿನ ಜಾಲೆ ಆಪಿನ ಒಡ್ಚಿಂದು. ದೆಂಜಿ ಬತ್ತಾರೆ ಒಯ್ದ. ಹಾಂ, ದೆಂಜಿ ಬತ್ತಾರೆ ತಲೆ ಮೂಲು ಪೆರ್ಮರಿ ಉಂಡು. ಹಾಂ, ಮಂಡೆ ಅಂಚಿ ಪೋತುಂಡು. ಹಾಂ, ಬೀಲಣಿಗಳು ಮೂಲು ತೂವೊಂದುಲ್ಲಾರ ಏನನ ದಿಂಗದನ್. ಹಾಂ, ಹಶ್ ಉಸ್ ಉಸ್. ಹಾಂ, ಐಕ್ ಪೋಡಿಗೆ ಹೆಜ್ಜೆ ಏನೋ ದ ಬಿಡ್ಚೆ ಬಿಡ್ಸಿ ಬಿಡ್ಸಿ ಪೋಡು.
ಕಡಪಡ ಒಂಜಿ ಬೇಡ್ರಿ.
ಗಂಟೆ ಪತ್ತು ಕಾಲಾಂಡ್ ಪಿದಾಡ್ನೊಂದು ಪಂಪಾಪನೊಂದು ಮೂಲೊರಿ ಆಯುಧ ಬಸೊಂದೆ ಮಡಲ್ದ ನಿಕಲೆಗೆ ದೇಗಿಂದ ಡೌಟ್ ಬತ್ತು ಪಿತ್ತ ತೂಲೆ. ಇಂಚ ಬೊಟ್ಟೊ ಬೊಟ್ಟೊ ಪೋಡು ಕಾರ್ದಡಿಟ್ಟು ದಾಲ ಎಕಡೆ ಇತ್ಲಕ ಪೆರ್ಮರಿಲು ಉರಪ್ಪ ಪೆರ್ಮರಿ ಬೊಕ ವಿಷಾತ ಭಯಂಕರ ರಿಸ್ಕ್ ಉಪ್ಪುನು. ಅದಕ್ಕ ಇಂಚ ಬೊಟ್ಟ ಬೊಟ್ಟೊಂದು ಬ್ರರ್ರ್ ಮಲ್ತೊಂದು ಪೋವೊಂದು ಪೋಡು. ದೆಂಜಿ ಪತ್ತಾರೆ ಆಪುಂಡು ಅಲ್ಲಿ ಓಲ್ ಮಾಟೆಡು ಉಂಡು ತುಲೆ. ಕಡೆಕ್ಲ ಒಂಜಿ ದೆಂಜಿ ಪಸಿಯೆ. ಈ ಮೋರಿ ದಡಿಕ್ ಒಯ್ದೆ ನೇತೆ ನೀರು ತೂನ ಸಾಕಾಪುಂಡು. ಕಡೆಕ್ಲಿಂಕುಲು ಮೀನು ಒಂದು ಮನುಷ್ಯ ನಿಲ್ಲ ಅಲ್ಪ ಹೋಗ್ತಾ ಮನುಷ್ಯ ಜೈಜು. ಕಡೆಕ್ಲ ಗುರಿ ಬತ್ತಾರೆ ಎಂಕಲ್ಲ ನೀ ಸೂರಿ ಒಯ್ದಿ ಕಟ್ಟಿಂಗ್ ಬರ ಮಲ್ತ್ ಒಯ್ದೆ ಪೊರ್ಲ ಅದು ಮೀನು ಲಾಯ್ಕ್ ತಿಕ್ಕಡೆ
ಎನ್ನ ಗುರ್ತ ಸಿಕ್ಕಂದು ಮಾರ್ರೆ.
ಬಲೆ ಅಂಚುಡಿಯಪ್ಪ ಮುಂದು ತಾಜೆ ಲಾಯ್ಕ್
ಯಾನ್ ಬತ್ತಿನಟೆ ರಡ್ಡತ್ ಮೂಜ.
ಶರ್ಬತ್ ಪೂರ ಬರ್ನ ಸೂರಿ ಭಯಂಕರ ಪಜ್ಜಿರ್ದ ಪೋಡ್ಗೆಲ್ಲ ಹೆಚ್ಚಿ ದಾಲ ಹೆಚ್ಚಿ. ಒಂಜಿ ಒಂಜಿ ಗೋಣಿ ಮೀನು ಸಿಕ್ಕಿನಿತ್ತೆ ದಾಲ ಹೆಚ್ಚಿ ಎಂಕಲೆ ಶುಕ್ರವಾರ ಎಲ್ಲ ಶನಿವಾರ ಅದ ಆತ ಪೂರ ದಾಲ ತೊಂದರೆ ಹೆಚ್ಚಿ. ಗಂಟೆ ಆತನ ಮಾರೆ ಪತ್ತೊಂಜಿ ಶುಕ್ರವಾರ. ಹಾಂ, ಗಂಟೆ ಪತ್ತೊಂಜಿ ಆತನ ಎಂಕಲೆಗೆ ಮಾರೆ ಮೂಲು ಎನ್ನೊಂಜಿ ಬೈಕ್ ವಾ ಗುಡ್ಡೆಡ್ ಬರುವ ಒಬ್ಬನಿಂದಿಜ್ಜಿ ಉಂದಿತ್ತೆ ತುದೆ ಬರಿತ ಕಾಡು ಉಂಡು. ಹಾಂ, ಎನ್ನೊಂಜಿ ಅವಸ್ಥೆನ ಮಾರೆ. ಈ ಬೈಕಿಗೆ ಪತ್ತು ವರ್ಷ ಉಂಡು. ಆ ಪೋಪಿನ ರೂಟ್ ತೂಂಡ ದುಮ್ಮದ ಪರ ಹನುಮಾನ್ ಬಸ್ ತಕ್ಕನೆ ಪೋಪಿನಿ ಬಲಯ ಬಲಯ ಸುಧಾಕರಣ್ಣೆ ಮಾರೆ ಗೋಣಿ ದಿಂಜತಿನ ಮೀನು ಬಸ್ ಅಂದಿಲ್ಲಿ. ಮೂಲೊಂಜಿ ಪೂ ಮೀನುಂಡು. ಭಯಂಕರ ಬಂಗುಂಡು ಬರ್ತಾರೆ ಒಂದು ಕೈಕ್ ದಿಕ್ಕುಜಿ ಬರ್ತಾರೆ. ಹ್ಞೂ, ಇಂಚ ಬತ್ತೋಳು. ಕೆಲವರು ಕೇರೆ ಮೀನು ಪನ್ಪೇರು, ಹಾಂ, ಕೆಲವರು ಬಾಳೆ ಮೀನು ಪನ್ಪೇರು. ತೂವರಂತರ ಮುಗುಡ್ದಕ್ಕನೆ. ಹಾಂ, ಭಾರಿ ಎಡ್ಡೆಗೆ ಮೂಲ ವ್ಯಾಧಿಗೆ ಭಯಂಕರ ಮರ್ದುನು. ಹಾಂ, ಸುಮಾರು ಮಲ್ಲುಂಡು ಒಂಜಿ ಸಾಧಾರಣ ಒಂದೊಂಜಿ ಮುಕ್ಕಾಲು ಕೆ ಜಿದ ಮೀನು. ನಾನು ಗಟ್ಟಿ ಪಸಿದಿನ ಇಂಚ ತೋಜುಂಡು. ಡೇಂಜರ್ ಮೀನು ಮಂಜೋಲ್ ಚೀಕಡೆ ಪನ್ಪೆ ಎಂಕುಲ್ದೆ ಇಂಚ ಡಾಟ್ ಉಪ್ಪುಂಡು. ಹಾಂ, ಪಸಿದಿನ ಮೇರು ಸುಧಾಕರಣ್ಣೆಂದು. ಹಾಂ, ಒಂದು ಕಡಳ್ಳಿ ನಿಕುಲು ತೇಡೆ ಪನ್ಪರು. ಒಂದು ಎಂಕಲ ತುದ್ದೇಟು ಮಂಜೋಲ್ ಚೀಕಡೆ ತುಲೆ ಕಲ್ಲರ್ಲ ಮಂಜೋಲ್ ಬೊಕ್ಕ ಒಂಜಿ ಡಾಟ್.